ಹಾಯ್ ಸ್ಟೂಡೆಂಟ್ಸ್, ಎಲ್ಲರಿಗೂ S S L C Friend YouTube ಚಾನಲ್ಗೆ ಸ್ವಾಗತ. ನಿನ್ನೆ ನಾನು ಕನ್ನಡ ಮಾಡೆಲ್ ಪೇಪರ್ ಟೂ ಮಾಡಿದ್ದೆ. ಇವತ್ತು second language English model paper two ಮಾಡ್ತಾಯಿದ್ದೀನಿ, ನೋಡ್ಕೊಳ್ಳಿ. ಫಸ್ಟು ಫೋರ್ ಆಪ್ಷನ್ಸ್ ಇರುತ್ತೆ, ಅದು ಕ್ವಶನ್ಸು. ಯಾರ್ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮಗೆ ನಾವೇನಾದರೂ ಹೊಸ ವೀಡಿಯೋ ಬಿಟ್ಟರೆ ಅಥವಾ ಏನಾದರೂ ಎಕ್ಸಾಮ್ಗೆ ಇಂಪಾರ್ಟೆಂಟ್ ಇರೋದು ಬಿಟ್ಟರೆ ನೋಟಿಫಿಕೇಷನ್ ಥರ ಬರುತ್ತೆ ನಿಮಗೆ, ನೋಡ್ಕೊಳ್ಳಿ. ಫೋರ್ ಕ್ವಶನ್ಸ್ ಇದೆ. ಆಮೇಲೆ do as directed ಬಂದುಬಿಟ್ಟು ಟ್ವೆಲ್ ಕ್ವಶನ್ ಇರುತ್ತೆ. ಒಂದು ಕ್ವಶನ್ಗೆ ಒನ್ ಮಾರ್ಕು, ನೋಡ್ಕೊಳ್ಳಿ. ಸಿಲೆಬಲ್ ವರ್ಡ್ ಅವೆಲ್ಲ ಗ್ರಾಮರೇ ಇರುತ್ತೆ, ನೋಡ್ಕೊಳ್ಳಿ. ನೋಡಿ, ಕರೆಕ್ಟಾಗಿ ನೋಡ್ಕೊಳ್ಳಿ ಇಷ್ಟು. ಆಮೇಲೆ ಎರರ್, ನಿಮಗೆ ನಾನು ಹೇಳ್ತಾ ಇದ್ದೀನಿ, ಎರರ್ ಮಾತ್ರ ಕರೆಕ್ಟಾಗಿ ಬರೀರಿ, ನೀವು ಆರಾಮಾಗಿ ಟೂ ಮಾರ್ಕ್ಸ್ ತೆಗಿಬೋದು, ನೋಡ್ಕೊಳ್ಳಿ. Baleshwar went and grabbed the train's red emergency chain and pulled it down frantic ಅಂತ ಇದೆ, ಅದರಲ್ಲಿ ತಪ್ಪಾಗಿರುತ್ತೆ ನೋಡಿ. Baleshwar went and grabbed the train's red emergency tray chain and pulled it down frantically ಅಂತಂದ್ಬಿಟ್ಟು ಇದಕ್ಕೆ ಆನ್ಸರು. ನೋಡಿ, ಸ್ಪೆಲ್ಲಿಂಗ್ ಎಲ್ಲ ತಪ್ಪಾಗಿದೆ ಅಲ್ಲಿ, ಅದು ಬಿಟ್ಟು ಹೋಗಿದ್ದಾರೆ, ಬರೀ ಫ್ರ್ಯಾಂಟಿಕ್ ಅಂತ ಬರೆದಿದ್ದಾರೆ, ಇಲ್ಲಿ ಫ್ರ್ಯಾಂಟಿಕಲ್ಲಿ ಅಂತ ಬರೀಬೇಕು ನೀವು. Next two three marks, two three ಮಾರ್ಕ್ಸಲ್ಲಿ two questions ಸಪ್ಲಿಮೆಂಟ್ರಿಯಿಂದನೇ ಬರುತ್ತೆ, ಫೋರ್ ಮಾರ್ಕ್ಸು ಸಪ್ಲಿಮೆಂಟ್ರಿಯಿಂದ, ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡ್ಕೊಳ್ಳಿ, ಹಂಗೆ ಆರ್ ಕೊಟ್ಟಿರ್ತಾರೆ ನಿಮಗೆ ಆಪ್ಷನ್ನು, ಎರಡರಲ್ಲಿ ಒಂದು ಬರೆಯೋ ಥರ ನೋಡಿ. Sub inspector helpful to Mohan's family ಅಥವಾ what hardships did Dicky Dolma face in her early life ಇದು. ಆಮೇಲೆ ನೆಕ್ಸ್ಟ್ ಇಲ್ಲಿ ಕೂಡ ಆರ್ ಅಂತ ಆಪ್ಷನ್ ಕೊಟ್ಟಿದ್ದಾರೆ, ಎರಡರಲ್ಲಿ ಒಂದು ಬರೀಬೇಕು. ನೆಕ್ಸ್ಟ್ ನೋಡಿ, five six sentence. Describe Swami's dreadful experience when he was lying under the bench. ನೋಡಿ, ಇದು ಫೈವ್ ಸಿಕ್ಸ್ ಸೆಂಟೆನ್ಸಲ್ಲಿ ಬರೀಬೇಕು, ಈಸಿಯಾಗಿರುತ್ತೆ ನಿಮಗೆ. ಇಂಗ್ಲೀಷ್ ಏನಾದರೂ ಮಾತಾಡೋಕ್ಕೆ ಬಂದರೆ ಅಥವಾ ಸೆಂಟೆನ್ಸ್ ಮಾಡೋಕ್ಕೆ ಬಂದರೆ ತುಂಬ ಈಸಿಯಾಗಿ ಬರೀಬೋದು, ನೋಡ್ಕೊಳ್ಳಿ. ನೆಕ್ಸ್ಟ್ ನೋಡಿ, ಎಕ್ಸ್ಟ್ರಾಕ್ಟು. ಎಕ್ಸ್ಟ್ರಾಕ್ಟು ನಾನೊಂದು ಪಿ ಡಿ ಎಫ್ ಮಾಡಿಬಿಟ್ಟು ಹಾಕ್ತೀನಿ ಅಂತ ಹೇಳಿದ್ದೆ, ಹಾಕ್ತೀನಿ. ಮಂಡೆಯಿಂದ ನಿಮಗೆ ಪ್ರಿಪ್ರೇಟ್ರಿ ಸ್ಟಾರ್ಟ್ ಆಗ್ತಿದೆ. ಮಂಡೇ ಫಸ್ಟ್ ಲ್ಯಾಂಗ್ವೇಜ್ ಕನ್ನಡ ಇದೆ, ನೋಡ್ಕೊಳ್ಳಿ. Extract first two questions easy ಇರುತ್ತೆ, ಯಾರು ಯಾರಿಗೆ ಹೇಳಿದ್ರು ಅಂತ. ತರ್ಡ್ ಕ್ವಶನ್ನು ಸ್ವಲ್ಪ ಸೆಂಟೆನ್ಸ್ ಮಾಡಿಬಿಟ್ಟು ಬರೀಬೇಕು, ನೀವು ಪಾಠ ಕೇಳಿಸ್ಕೊಂಡಿದ್ರೆ ಈಸಿಯಾಗಿರುತ್ತೆ ನೋಡಿ. ಒಂದು ಫಿಫ್ಟೀನ್ ಎಲ್ಲ ಇದೆ, ಅಷ್ಟರಲ್ಲೇ ನಿಮಗೆ ಫೈನಲ್ ಎಕ್ಸಾಮ್ಗೆ ಬರುತ್ತೆ. ಫಸ್ಟ್ ನೀವು ಪ್ರಿಪ್ರೇಟ್ರಿಗೆ ರೆಡಿಯಾಗಿ ನೋಡ್ಕೊಳ್ಳಿ. ಆಮೇಲೆ develop the story using the clues given below.
ಅಂದರೆ ಇವಾಗ ಒಂದು ಸ್ಟೋರಿ ಕೊಟ್ಟಿರ್ತಾರೆ, ಅದ್ರ ಮಧ್ಯದಲ್ಲಿ ವರ್ಡ್ಸ್ನ ಬಿಟ್ಟಿರ್ತಾರೆ. ಆ ಸ್ಟೋರಿನ ನಾವು ವರ್ಡ್ಸ್ ಹಾಕಿ ಕಂಪ್ಲೀಟ್ ಮಾಡಬೇಕು. ನಾನು ನಿಮಗೆ ಫಸ್ಟ್ ಮಾಡೆಲ್ ಪೇಪರ್ ಒನ್ನಲ್ಲಿ ಒಂದು ಟ್ರಿಕ್ ಹೇಳ್ಕೊಟ್ಟಿದ್ದೆ. ಏನಂದರೆ, ಇವಾಗ ನಿಮ್ಗೆ ಏನಾದರೂ ಸ್ಟೋರಿ ಗೊತ್ತಾಗಿಲ್ಲ ಅಥವಾ ಮಧ್ಯದಲ್ಲಿ ಏನೇನು ವರ್ಡ್ ಹಾಕಬೇಕು ಅಂತ ಗೊತ್ತಾಗಿಲ್ಲ ಅಂದರೆ ಡ್ಯಾಶ್ನ ಬಿಟ್ಬಿಟ್ಟು ಮಿಕ್ಕಿದ್ದೆಲ್ಲ ಸೆಂಟೆನ್ಸು ಪ್ಯಾರಾಗ್ರಾಫ್ ಥರ ಬರ್ಕೊಂಡೋಗಿ, ಪಕ್ಕ ಟೂ ಮಾರ್ಕ್ಸ್ ಕೊಡ್ತಾರೆ. ನೋಡಿ, ಇಲ್ಲಿ ಇಲ್ಲಿ ಸ್ಟೋರಿ ಇದೆ. ಪಿಕ್ಚರ್ ರೀಡಿಂಗ್ ಬಂದುಬಿಟ್ಟು ಫೋರ್ ಪಿಕ್ಚರ್ಸ್ ಕೊಡ್ತೀನಿ ಅಂತ ಹೇಳಿದ್ದೆ, ಇನ್ನೂ ಕೊಡ್ತೀನಿ. ಸೊ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಅದು ಬಿಟ್ಟ ತಕ್ಷಣವೇ ನಿಮಗೆ ಬರುತ್ತೆ, ಆರಾಮಾಗಿ ನೀವು ರೆಡಿ ಆಗ್ಬೋದು ಎಕ್ಸಾಮ್ಗೆ. Write write a dis description or an account of what the picture suggest to you in a paragraph ಅಂತ ಇದೆ. ನೋಡಿ, ಪಿಕ್ಚರ್ನ ನೋಡಿಬಿಟ್ಟು ಅದ್ರ ಬಗ್ಗೆ ಒಂದು ಸಿಕ್ಸ್ ಸೆವೆನ್ ಸೆಂಟೆನ್ಸಲ್ಲಿ ಬರೀಬೇಕು. ನೋಡ್ಕೊಳ್ಳಿ, ಇಲ್ಲಿ ಬರೆದಿದ್ದಾರೆ ಆ ಪಿಕ್ಚರ್ is worth, ನೋಡ್ಕೊಳ್ಳಿ. Next quote from memory. ಇದಕ್ಕೆ ನೀವು ಏನು ಓದ್ಕೋಬೇಕಂದ್ರೆ ಕ್ವಾಲಿಟಿ ಆಫ್ ಮರ್ಸಿ, ಅದೊಂದು ಪೊಯಮ್ ಓದ್ಕೊಂಬಿಡಿ, ಕನ್ಫರ್ಮಾಗಿ ಅದೇ ಬರುತ್ತೆ. ನೆಕ್ಸ್ಟ್ ನೋಡಿ, next read the following passage and answer the questions that follow ಅಂತ ಇದೆ. ಫೋರ್ ಮಾರ್ಕ್ಸು ನೋಡ್ಕೊಳ್ಳಿ. ಅಂದರೆ ಇವಾಗ ಒಂದು ಪ್ಯಾರಾಗ್ರಾಫ್ ಕೊಟ್ಟಿರ್ತಾರೆ, ಒಂದು ಸ್ಟೋರಿ ಥರ ಕೊಟ್ಟಿರ್ತಾರೆ, ಅದಕ್ಕೆ ಟೂ ಕ್ವಶನ್ಸ್ ಕೊಡ್ತಾರೆ. ಒಂದು ಕ್ವಶನ್ಗೆ ಟೂ ಮಾರ್ಕ್ಸ್ ಇರುತ್ತೆ, ಫೋರ್ ಮಾರ್ಕ್ಸ್ ಆರಾಮಾಗಿ ಅಲ್ಲೇ ತೆಗಿಬೋದು. ಆ ಪ್ಯಾರಾಗ್ರಾಫಲ್ಲೇ ನಿಮಗೆ ಆನ್ಸರ್ ಇರುತ್ತೆ, ಈಸಿಯಾಗಿ ಎ ಮತ್ತು ಬಿ ಕ್ವಶನ್ಸ್ಗೆ ಆನ್ಸರ್ ಮಾಡ್ಬೋದು. ನೆಕ್ಸ್ಟು ಏಯ್ಟ್ ಟೆನ್ ಸೆಂಟೆನ್ಸ್. ನಾನು ಇದನ್ನು ಹೇಳಿದ್ದೀನಿ, ಗ್ರ್ಯಾಂಡ್ಮಾ ಕ್ಲೈಂಬ್ಸ್ ಅ ಟ್ರೀ, ಈ ಪೊಯಮ್ದು ಸಮ್ಮರಿ ಓದ್ಕೊಳ್ಳಿ, ಪಕ್ಕ ಅದೇ ಕ್ವಶನ್ ಬರುತ್ತೆ ಫೋರ್ ಮಾರ್ಕ್ಸ್ಗೆ. ನಿಮಗೆ ಫೈನಲ್ ಎಕ್ಸಾಮಲ್ಲಂತೂ ಪಕ್ಕ ಅದೇ ಬರುತ್ತೆ, ಗ್ಯಾರಂಟಿ. ಸೊ ನೋಡ್ಕೊಳ್ಳಿ, ಆ ಕ್ವಶನ್ ಒಂದು ಓದ್ಕೊಳ್ಳಿ ಇದರಲ್ಲಿ, ಮತ್ತೇನಿಲ್ಲ, ಅಷ್ಟೇ ಇರೋದು. ನೆಕ್ಸ್ಟು ಎಸ್ಸೆ ಬರೆಯೋದು. ಎಸ್ಸೆ ಫೋರ್ ಇದೆ ನನ್ನ ಹತ್ರ, ಆ ಫೋರಲ್ಲಿ ಒಂದು ಪಕ್ಕಾ ಬರುತ್ತೆ. ಅದರಲ್ಲಿ ಯಾವ್ದು ಇಂಪಾರ್ಟೆಂಟ್ ಅಂದರೆ ಏರ್ ಪೊಲ್ಯೂಷನ್ ಓದ್ಕೊಳ್ಳಿ, ತುಂಬ ಇಂಪಾರ್ಟೆಂಟು. ಇದೆಲ್ಲ ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ. ನೋಡಿ, ಏರ್ ಪೊಲ್ಯೂಷನ್ ಇದೆ ಇಲ್ಲಿ, ನೀವು ಸ್ವಲ್ಪ ಜಾಸ್ತಿ ಬರೀಬೇಕಾಗುತ್ತೆ ಇದಕ್ಕೆ. ಏರ್ ಪೊಲ್ಯೂಷನ್ಗೆ ನಿಮಗೆ ಫೋರ್ ಮಾರ್ಕ್ಸ್ ಪಕ್ಕಾ ಕೊಡಬೇಕು ಅಂದರೆ ನೀವು ಸ್ವಲ್ಪ ಜಾಸ್ತಿ ಬರೀಬೇಕು. ನೋಡಿ, next write a letter using the information given below. ಒಂದು ಫಾರ್ಮಲ್ ಲೆಟ್ರ್ ಕೊಟ್ಟಿರ್ತಾರೆ, ಇನ್ನೊಂದು ಇನ್ಫಾರ್ಮಲ್ ಲೆಟ್ರ್ ಕೊಟ್ಟಿರ್ತಾರೆ. ಇದು ಫಾರ್ಮಲ್ಲು ನೋಡ್ಕೊಳ್ಳಿ, ಇನ್ಫಾರ್ಮಲ್ಲು ಬೇಕಿದ್ದರೆ ಬರಿಬೋದು, ಬಟ್ ಫಾರ್ಮಲ್ ಈಸಿ ಅನ್ಕೋತೀನಿ. ನೋಡಿ, ಯಾರ್ಯಾರು ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಬಿಡ್ತಿರೋ ಅಪ್ಡೇಟ್ ಎಲ್ಲ ಬರುತ್ತೆ ನಿಮಗೆ. ನಿಮಗೆ ಮಂಡೆಯಿಂದ ಎಕ್ಸಾಮ್ ಸ್ಟಾರ್ಟ್ ಆಗ್ತಿದೆ, ಅಂದರೆ preparatory. So thank you so much students. ಹಿಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ಲರಿಗೂ ಪ್ರಿಪ್ರೇಟ್ರಿಗೆ ಆಲ್ the best.